ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಹೆಸರು ಉದಯ ಕೃಷ್ಣ. Upictures YouTube ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಆ್ಯಕ್ಚುಲಿ Upictures channel ಬಂದುಬಿಟ್ಟು ಒಂದೇ ತುಳು ಲ್ಯಾಂಗ್ವೇಜಲ್ಲಿ ವ್ಲಾಗ್ಸ್ ಮಾಡ್ತಿದ್ದೆ. ಸೊ ಅನ್ಫಾರ್ಚುನೇಟ್ಲಿ ಒಂದು 4 ಮಂತ್ಸಿಂದ, ಅಂದರೆ ಬಿಸಿ ಪರ್ಸನಲ್ ಕೆಲಸಗಳಿಂದ ನನಗೆ ಎಲ್ಲೂ ಹೋಗೋಕ್ಕಾಗಿಲ್ಲ, ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. So I am so sorry for that. ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸೊ ನಾನು ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಬಟ್ ಇವಾಗ ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಟೈಮ್ ಸಿಗುತ್ತೋ, ಯಾಕಂದರೆ ನಾನು ಆಫೀಸ್ ವರ್ಕ್ ಮಾಡ್ತಾಯಿದ್ದೀನಿ. Monday to Saturday office work ಇರುತ್ತೆ. ಸೊ ಇನ್ ಬಿಟ್ವೀನಲ್ಲಿ ಎಲ್ಲಾದರೂ ಹೋದರೆ ನಾನು ವೀಡಿಯೋ ಮಾಡ್ತಾ ಇದ್ದೆ. ಸೊ ಅದು ತುಳುನಲ್ಲಿತ್ತು. ಇವಾಗ ಕನ್ನಡದಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಏನಕ್ಕಂದರೆ, so half of the subscribers ನನಗೆ ಬೆಂಗಳೂರವರಿದ್ದಾರೆ. ಅವರಿಗೆ ಒಂದು ಫೀಡ್ಬ್ಯಾಕ್ಸ್ ಬಂತು, ತುಳುನಲ್ಲಿ ಮಾಡ್ತಾ ಇದ್ದೀರಾ, ನಮ್ಗೆ ಅರ್ಥ ಆಗ್ತಿಲ್ಲ, ಕನ್ನಡದಲ್ಲಿ ಮಾಡಿ ಅಂತ ತುಂಬ ಸಪೋರ್ಟ್ ಮಾಡ್ತಾ ಇದ್ರು. ಆ ಸಪೋರ್ಟಿವ್ ರೀಸನಿಂದ ಇವತ್ತಿನಿಂದ ಈ ಚಾನಲ್ ಕನ್ನಡದಲ್ಲಿ ಇರುತ್ತೆ. ತುಳು ತಗ್ಲೇರ್ ಅಂತ ಉಳ್ಳಾರ ನಮಗೂ ಆಲ್ರೆಡಿ ಗೊತ್ತುಂಟು ಕನ್ನಡ. ಸೊ ಕನ್ನಡ ಕಂಟಿನ್ಯೂ ಮಾಡ್ದೊಂದಲ್ಲೇ. ತುಳು ನಮ್ಮ ಭಾಷೆನೇ, ಓಕೆ, ಕನ್ನಡ ಎಲ್ಲ ನಮ್ಮ ಭಾಷೆನೇ. ಸೊ ರಡ್ಡೆಗ್ಲ ರೆಸ್ಪೆಕ್ಟ್ ಕೊಡೋದಿಲ್ಲ. ಇನ್ನಿದಾದ ಪಂಡ ಇವತ್ತೇನಂದ್ರೆ, ಇವತ್ತು ನಾವಿರೋದು ಶ್ರೀ ಪೆರಂಬದೂರ್ ಅನ್ನೋ ಒಂದು ಏರಿಯಾದಲ್ಲಿ ಪ್ಯಾರಮೌಂಟ್ ಇನ್ ಅಂತ ಒಂದು ಹೋಟ್ಲಲ್ಲಿ ಸ್ಟೇ ಮಾಡಿದೀವಿ ಅಫಿಷಿಯಲ್ ಆಗಿ. ಇವತ್ತು ಒಂದು ಚಿಕ್ಕ ಟ್ರಿಪ್ ಮಾಡ್ತಾ ಇದೀವಿ. ಆಲ್ರೆಡಿ ಇವಾಗ 11, 11:30. ಸೊ ನಮಗೆ 5, 5:30 ಹಂಗೆ ಟ್ರೈನ್ ಇದೆ ಬೆಂಗಳೂರು. ಇನ್ ಬಿಟ್ವೀನಲ್ಲಿ ಎಲ್ಲಿ ಹೋಗ್ತಿದ್ವಿ, ಏನು ಮಾಡ್ತೀವಿ ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. So let's begin. So ಇನ್ನೇನು ಹೊರಟಿದ್ದೀವಿ ನಾವು. ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ. ಸೊ ಇದು ಕ್ಯಾಮರಾ DSLR. So friends ಇದ್ದಾರೆ, ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಪ್ಯಾಕ್ಡ್. ಸೊ ಇನ್ನೊಂದು ರೂಮಲ್ಲಿ ಇದ್ದಾರೆ. ಸೊ ಬನ್ನಿ ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಮಿಸ್ಟರ್ JP Nagar, ಹೇಳಿ.
ಹೇಳಿ ನಿಮ್ಮ ಒಂದು ಅನಿಸಿಕೆ ಹೇಳಿ.
ನಿಮ್ಮ ಅನಿಸಿಕೆ ಹೆಂಗಿತ್ತು ನಿನ್ನೆ?
ಚೆನ್ನೈ ಅನುಭವ.
ನಿಮಿಷ, ನಾನು ಲೈಟ್ ಮ್ಯಾನ್, ಲೈಟ್ ಮ್ಯಾನ್.
ಏಯ್.
ಇವಾಗ ಏಯ್ ಸಾಲ ಏನು ಕಾಣಿಸಲ್ಲ.
ಹಾ.
ಹಾಂ.
ಹಿಂದೆ ಚೂರು ವಿರೋಧದಲ್ಲಿ ಅವು ಸರಿ ಆಯ್ತು.
ಹಾಂ,
ಚೆನ್ನೈಯಲ್ಲಿ ತುಂಬಾ ಸೆಕೆ ಜಾಸ್ತಿ.
ಓಕೆ.
ಬೇರೆ ಮಿಸ್ಟರ್ ಆಶಿಕ್ ಜೈನ್ ಸ್ವಲ್ಪ ಏನಿಲ್ಲ. Hello boss, boss, boss
ಯಾನ್ ದಾಯಿ ಬರ್ಪು ಜೊತ್ತುಂಡು ಬೊಕ್ಕ ರಿವ್ಯೂ ಒಂದೇ ಸಲ ಜಾಸ್ತಿ ಆಪುಂಡು.
ಇವು ಆರ್ನ ಅನುಭವ ಎಂಜಾರು ಆರ್ನ.
ಸರ್ ಹೇಳಿ, ನಮ್ಮ Upictures ಅಂತ ಚಾನಲ್ ಇದೆ.
ಫ್ಯಾನ್ ಫಾಲೋವರ್ಸ್ ಬರೋ ಜಾಸ್ತಿ.
You this is
ಹಾ,
ಯು ಇದು ಪಿ.
U P.
ಚೆನ್ನಾಗಿ ಬಂದಿದ್ದೀರಾ ನಿಮಗೆ?
ನಿನ್ನೆ ಈವ್ನಿಂಗು ನಮ್ಮ ವಿಕಾಸ್ ಅವರಿಂದ ಡ್ಯಾನ್ಸ್ ಇತ್ತು. ಆಶಿಕ್ ಅವರಿಂದ ಸ್ವಲ್ಪ, ಆಶಿಕ್ ಅವರು ಬಟ್ಟೆ ಎಲ್ಲ ಬಿಚ್ಚಿ ಡ್ಯಾನ್ಸ್ ಮಾಡಿದ್ರು.
ಐಟಮ್ ಐಟಮ್
ಅವರು ಇವ್ರು ನಾಚ್ಕೋತವ್ರೆ, ನಾಚ್ಕೋತವ್ರೆ. ಇರ್ಲಿ ಇರ್ಲಿ ಬಿಡಿ.
ಹುಲಿ ಡ್ಯಾನ್ಸ್ ಇತ್ತು.
ವೆರಿ ಗುಡ್.
ಮತ್ತೆ ಹರೀಶ್ ಅವರಿಂದ ಏನಿತ್ತು?
ಹರೀಶ್ ಅವರಿಂದ ಭರತನಾಟ್ಯಂ ಇತ್ತು.
ಭರತನಾಟ್ಯ
ಏನು ಏನು ರ್ಯಾಂಪ್ ವಾಕ್, ರ್ಯಾಂಪ್ ವಾಕ್.
ಅಲ್ಲ, ಇದು ಅದು ಗಿಚ್ಚಿ ಗಿಲ್ಗಿಲಿ.
आपको महाबलीपुरम पता है? महाबलीपुरम.
MAHABALIPURAM.
हाँ हाँ, क्या है उधर? टेम्पल है?
ஆ, இருக்கு சார்.
टेम्पल इருக்கு और कुछ है उधर देखने के लिए?
டெம்பிள்.
और कुछ है देखने?
டெம்பிள், சி கடல்.
बीच है Near by Chennai.
பீச். Mahabalipuram temple, temple பக்கத்துலேயே பீச்.
1.5 hour ಆಗುತ್ತೆ. ठीक है, ठीक है भाई.
ಈಗ ನಾವು ನೇರವಾಗಿ ಎಲ್ಲಿ ಹೋಗ್ತಿರೋದು?
ಇವಾಗ ಮಹಾಬಲಿಪುರಂ, ಅಲ್ಲೇ ಬೀಚ್ ಇರೋದು ಹತ್ರ, 1 ಕಿಲೋಮೀಟ್ರ್. ಓಕೆ ಅಲ್ಲ? ಎಸ್, ನೋಡಿ, ಇದೇ ನಾವು ಇವತ್ತು ಸ್ಟೇ ಆಗಿದ್ದಿರೋ ಹೋಟೆಲ್ ಪ್ಯಾರಾಮೌಂಟ್ ಇನ್ ಅಂತ. ಚೆನ್ನಾಗಿತ್ತು ಫೆಸಿಲಿಟಿ ಎಲ್ಲ, ಊಟ ಫುಡ್ ಎಲ್ಲ ಸೂಪರ್ ಆಗಿತ್ತು. ಸೊ ಇಲ್ಲಿಂದ ನಾವಿವಾಗ ಹೊರಟಿರೋದು ಮಹಾಬಲಿಪುರಂ. ಬ್ರೋ ಹೇಳಿ ಗೈಸ್, ನಾವೆಲ್ಲಿದ್ದೀವಿ ಇವಾಗ? ಎಲ್ಲಿ?
ಮಹಾಬಲಿಪುರಂ ಅಲ್ಲಿದ್ದೀವಿ.
ಮಹಾಬಲಿಪುರಂ ಅಂತ ಒಂದು ಹಿಸ್ಟಾರಿಕಲ್ ಪ್ಲೇಸ್. ಸೊ ಬನ್ನಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ನಾವೇ.
ಚೆನ್ನೈಯಿಂದ 58 ಕಿಲೋಮೀಟರ್ ದೂರದಲ್ಲಿರುವಂತಹ ಮಹಾಬಲಿಪುರಂಗೆ ಬಂದಿದ್ದೀವಿ ನಾವು ಇವತ್ತು. ಇದು ಬಂದ್ಬಿಟ್ಟು ಮಹಾಮಹಾಪುರಂ ಅಂತ ಹೇಳ್ಬಿಟ್ಟು ಇತಿಹಾಸ.
ಸೊ ನೀವು ನೋಡ್ತಿರ್ಬೋದು.
ಇವಾಗ ಬಂದ್ಬಿಟ್ಟು ಮಹಾಬಲಿಪುರಂ ಅಂತ ಆಗಿದೆ. ಇದು ವಿಷ್ಣುಗೆ ಪ್ರಸಿದ್ಧವಾದ ದೇವಸ್ಥಾನ. ಇವಾಗ ಈ ದೇವಸ್ಥಾನದ ಒಳಗಡೆ ಮೂರು ಗುಹೆಗಳಿದೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಹೇಳ್ಬಿಟ್ಟು ಮೂರು ಗುಹೆಗಳಿದೆ. ಇದಕ್ಕೆ ತ್ರಿಮೂರ್ತಿ ಗುಹೆ ಅಂತ ಹೇಳ್ತಾರೆ. ಬನ್ನಿ ವೀಕ್ಷಕರೇ, ಮಹಾಬಲಿಪುರಂ ದೇವಸ್ಥಾನ ನೋಡೋಣ ಒಳಗಡೆ. ವೀಕ್ಷಕರೇ, ನೋಡ್ತಾ ಇರ್ಬೋದು ಇವತ್ತು ನೀವು ಮಹಾಬಲಿಪುರಂನಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ. ಇದು ನಾನು ಎಲ್ಲ ಓದಿರೋ ಒಂದು ನೆನಪಿಗೋಸ್ಕರ ಹೇಳ್ತಾ ಇದ್ದೀನಿ. ಇದು 3ನೇ ಶತಮಾನ ಮತ್ತು 7ನೇ ಶತಮಾನಕ್ಕೆ ಸಂಬಂಧಪಟ್ಟಿರುವಂತದ್ದು. ಇದು ಪಲ್ಲವ ರಾಜವಂಶಸ್ಥರು ಆಳಿದಂತಹ ಒಂದು ಮಹಾಬಲಿಪುರಂ ದೇವಸ್ಥಾನ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪುರಾತನ ಕಾಲದಿಂದ ಏನು ಒಂದು ನನ್ನ ಪ್ರಿಯವಾದ ದೇವರು ಅಂತ ಹೇಳಿದ್ರು ತಪ್ಪಲಾಗ್ತಿದ್ದು. ಇದು ಬಸವಣ್ಣನವರ ಬಸವೇಶ್ವರ ನಂದಿ, ಒಂದು ನಂದಿಯ ಕೆತ್ತನೆ ಏನಿದೆ ಹಳೆ ಕಾಲದಲ್ಲಿ ಒಂದು 3 ಮತ್ತು 7ನೇ ಶತಮಾನದಲ್ಲಿ ಕೆತ್ತಿರತಕ್ಕಂತ ಒಂದು ಈ ನಂದಿ ವಿಗ್ರಹ ಎಷ್ಟು ಸುಂದರವಾಗಿದೆ. ನೀವು ಇವತ್ತಿನ ಸಹ ಇದನ್ನ ನೋಡಿ ಖುಷಿ ಪಡಬಹುದು.
ನೀವು ಏನ್ ನೋಡ್ತಿರ್ಬೋದು ಮಹಾಬಲಿಪುರಂ ದೇವಸ್ಥಾನ. ನಾವು ಇವತ್ತು ಏನ್ ಬಂದಿದ್ದೀವಿ, ಪುರಾತನದ ಒಂದು ದೇವಸ್ಥಾನ. ಒಂದು ಇದ್ರಲ್ಲಿ ಏನು ಮನಸ್ಸಿಗೆ ತುಂಬಾ ನೋವಾಗಂತಂದ್ರೆ ಈ ಕಿಡಿಗೇಡಿಗಳು ಎಲ್ಲಿ ಹೋದ್ರು ಧ್ವಂಸ ಮಾಡೋದು. ಏಕೆ ನೀವು ನೋಡಿರ್ಬೋದು ಕರ್ನಾಟಕದಲ್ಲಿ ಹಳೆಬೀಡು ಮತ್ತು ಬೇಲೂರಿಂದ ಎಷ್ಟು ವಿಗ್ರಹಗಳು ಧ್ವಂಸ ಆಗಿದೆ ಅಂತ ಹೇಳ್ಬಿಟ್ಟು. ಅದೇ ತರ ಒಂದು ಮನಸ್ಸಿಗೆ ಒಂದು ಉಳಿಸ್ಬೇಕು ಅಂತ ಒಂದು ವರ್ಗ, ಹಳೆ ಕಾಲದ ಪುರಾತನ ವಿಗ್ರಹಗಳನ್ನ ಉಳಿಸ್ಬೇಕು ಅಂತ ಒಂದು ವರ್ಗ ಹೋರಾಡಿದ್ರೆ, ಹಳೆ ಕಾಲದ ಒಂದು ಸಂಸ್ಕೃತಿನ ನಾಶ ಮಾಡ್ಬೇಕು ಅಂತಲೇ ಕೆಲವೊಂದು ಕಿಡಿಗೇಡಿಗಳು ಕಾಯ್ಕೊಂಡಿರ್ತಾರೆ. ಸೊ ನೋಡಿ, ಈ ನಂದಿಯನ್ನ ವಿಗ್ರಹವನ್ನ ಯಾವ ತರ ಕಿಡಿಗೇಡಿಗಳು ಎಲ್ಲ ಧ್ವಂಸ ಮಾಡಿದ್ದಾರೆ. ಬಟ್ ಹಳೆ ಕಾಲದಂತ ವಿಗ್ರಹಗಳನ್ನ ಉಳಿಸ್ಕೋಬೇಕು, ಬಟ್ ಯಾವ್ದು ಇರೋ ಅಂತದನ್ನ ಕಳ್ಕೋಬಾರ್ದು. ಬಟ್ ನೋಡಿದ್ರೆ ಇಲ್ಲಿ ತುಂಬಾ ಮನಸ್ಸಿಗೆ ನೋವಾಗಂತ ಒಂದು ಸ್ಥಿತಿ ಇದೆ.
ನನಗೆ ಅನ್ಸೋದೇನಂದ್ರೆ, ನಾನು ಬೇಲೂರು, ಹಳೆಬೀಡು ಈ ಜಾಗಕ್ಕೆಲ್ಲ ಹೋಗಿದ್ದೀನಿ ಅಲ್ವಾ. ಇಲ್ಲಿ ನಾವು ನೋಡ್ತಿದ್ರೆ ಆ ಜಾಗಕ್ಕೆ ಕಂಪೇರ್ ಮಾಡಿದ್ರೆ ಅದರಷ್ಟು ಶಾರ್ಪ್ ಫೀಚರ್ಸ್ ಎಲ್ಲ ಇರಲಿಲ್ಲ. ಬಟ್ ನೋಡಿದ್ರು ಕೂಡ it has stood the test of time.
ವೀಕ್ಷಕರೇ, ಇಂಥ ಒಂದು ಪ್ಲೇಸ್ ಯಾವತ್ತೂ ನೋಡೋಕ್ಕಿಲ್ಲ. ಪಕ್ಕದಲ್ಲೇ ಬಂದ್ಬಿಟ್ಟು ಐತಿಹಾಸಿಕ ದೇವಸ್ಥಾನ ಸಹ ಇದೆ. ಮಹಾಬಲಿಪುರಂ ವಿಷ್ಣುವಿಗೆ ಸಮರ್ಪಿತವಾದಂಥ ಒಂದು ದೇವಸ್ಥಾನ ಇದೆ. ಪಕ್ಕದಲ್ಲೇ ಸುಂದರವಾಗಿರುವಂಥ ಒಂದು ಬೀಚ್ ಇದೆ. ಬನ್ನಿ ವೀಕ್ಷಕರೇ, ಬೀಚ್ ನೋಡೋಣ ಒಂದ್ಸಲ.
ನಾನಾ ಥರದ ಅಂಗಡಿಗಳಿವೆ. ಸೂಪರ್ ಆಗಿದೆ ಪ್ಲೇಸ್ ಮಾತ್ರ. ಕಂಪ್ಲೀಟ್ ಪೀಸ್ ಆಫ್ ಮೈಂಡ್ ಕೊಡುತ್ತೆ. ಹತ್ರದಲ್ಲೇ ಟೆಂಪಲ್, ಆಮೇಲೆ ಬೀಚ್.
ಹೆಂಗಿತ್ತು ನಮ್ಮ ಇವತ್ತಿನ ಕಾರ್ಯಕ್ರಮ?
ಉದಯ್, ತುಂಬಾ ಎಂಜಾಯಬಲ್ ಮೂಮೆಂಟ್. ಇವತ್ತು ತುಂಬಾ ತುಂಬಾ ಸಂತೋಷ ಪಟ್ಟಿದೀವಿ. ಪಕ್ಕದಲ್ಲೇ ಬೀಚು ಮತ್ತೆ ಮಹಾಬಲೇಶ್ವರ ಟೆಂಪಲ್, ಹಂಗು ತುಂಬಾ ಸಂತೋಷ ಆಯ್ತು ಚೆನ್ನಾಗಿ ಬಂದಿದ್ದಕ್ಕೆ ಇವತ್ತಿಗೆ. So thank you one second Uday.
Thank you bro.
ಎಲ್ಲ.
So ಇದು ನಮ್ಮದು ಫಸ್ಟ್ ಕನ್ನಡ ಲಾಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ
So like, share and subscribe.
take care, love you all.